ಅವಧೂತ ಅರ್ಜುನ್ ಗುರೂಜಿ ಹೇಳಿದಂತೆ ಈಗಾಗಲೇ ದರ್ಶನ್ಗೆ ಜಾಮೀನು ಕೂಡ ಮಂಜೂರಾಗಿದೆ. ಈ ಹಿಂದೆ ಅವಧೂತ ಅರ್ಜುನ್ ಗುರೂಜಿ ಅವರು ಹೇಳಿಕೆ ಕೊಟ್ಟಿದ್ರು, ಇಷ್ಟರಲ್ಲೇ ದರ್ಶನ್ಗೆ ಜಾಮೀನು ಮಂಜೂರಾಗುತ್ತೆ ಅಂತ. ಅವ್ರು ಹೇಳಿದಾಗ ಈಗ ಜಾಮೀನು ಕೂಡ ಮಂಜೂರಾಗಿದೆ. ಏನಂತ ಹೇಳಿದ್ದಾರೆ, ದರ್ಶನ್ಗೆ ಹೈಕೋರ್ಟ್ನಿಂದ ಈಗಾಗಲೇ ಷರತ್ತುಬದ್ಧ ಜಾಮೀನು ಕೂಡ ಮಂಜೂರಾಗಿದೆ. ದರ್ಶನ್ಗಾಗಿ ಅವರ ಧರ್ಮ ಪತ್ನಿ ಅಭಿಮಾನಿಗಳು ಪೂಜೆಯನ್ನ ಮಾಡಿದ್ರು. ಮುಂದಿನ ದಿನಗಳಲ್ಲಿ ದರ್ಶನ್ಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಕನ್ನಡ ಚಿತ್ರರಂಗವನ್ನ ಮೇಲಕ್ಕೆತ್ತುವ ಕಾರ್ಯವನ್ನ ದರ್ಶನ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಟ ದರ್ಶನ್ ರಾಜಕೀಯಕ್ಕೆ ಬರ್ತಾರೆ. ಮೈಸೂರಿನಲ್ಲಿ ಅವಧೂತ ಅರ್ಜುನ್ ಗುರೂಜಿ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸೆಪ್ಟೆಂಬರ್ 21ನೇ ತಾರೀಕು ಒಂದು ಖಾಸಗಿ ಮಾಧ್ಯಮಕ್ಕೆ ಕೊಟ್ಟಂಥ ಒಂದು ಭವಿಷ್ಯ. ಆ ಭವಿಷ್ಯದಲ್ಲಿ ಅಕ್ಟೋಬರ್ 20 ಕಳೀಲಿ ಅನ್ನುವಂಥ ಒಂದು ಶಬ್ದವನ್ನು 3 ಬಾರಿ ನಾನು ಹೇಳಿರ್ತೀನಿ. ಅದಾದ ಮೇಲೆ ದರ್ಶನ್ ಜೀವನವೇ ಬದಲಾಗುತ್ತೆ ಅನ್ನುವಂಥ ಒಂದು ವಿಚಾರ ಇತ್ತು. ಅದು ನಾನು ಹೇಳಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಅವಧೂತರು ಕೊಟ್ಟಂಥ ಒಂದು ಪ್ರೇರಣೆ. ಆ ಪ್ರೇರಣೆ ಮೇರೆಗೆ ನಾನು ಹೇಳಿರ್ತಕ್ಕಂಥದ್ದು. ಈ ಕ್ರೆಡಿಟ್ನ ವೈಯಕ್ತಿಕವಾಗಿ ನಾವು ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ನಾವು ತಗೊಳ್ಳೋದು ಅನ್ನುವಂಥ ಶಬ್ದನೇ ಇಲ್ಲ. ಯಾಕಂದರೆ ಇದು ನಮಗೂ ಈ ವಿಚಾರಕ್ಕೂ ಯಾವುದೇ ರೀತಿಯಾದಂಥ ಒಂದು ಇದಿರೋದಿಲ್ಲ. ಇದೆಲ್ಲ ಕ್ರೆಡಿಟ್ ಸೇರಬೇಕಾಗಿರ್ತಕ್ಕಂಥದ್ದು ನಮ್ಮ ರಾಜ್ಯದ ಜನತೆಗೆ, ನಮ್ಮ ಕನ್ನಡಿಗರಿಗೆ, ನಮ್ಮ ದರ್ಶನ್ ಅಭಿಮಾನಿ ಬಳಗಕ್ಕೆ ಹಾಗೂ ಅವರ ಧರ್ಮಪತ್ನಿಯಾದಂಥ ವಿಜಯಲಕ್ಷ್ಮಿ ಅವರಿಗೆ. ಅವ್ರು ಮಾಡಿದಂಥ ಪೂಜೆ ಪುನಸ್ಕಾರಗಳು ಇವತ್ತಿನ ದಿವಸ ಒಂದು ಫಲದಾಯಕವಾಗಿದೆ. ಮತ್ತು ನಮ್ಮ ಅಭಿಮಾನಿಗಳು ಎಷ್ಟು ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ ಅರ್ಚನೆ ಹೋಮಗಳನ್ನ ಕೂಡ ಮಾಡಿಸಿದ್ದಾರೆ. ಎಲ್ಲ ಇದು ಅಭಿಮಾನಿಗಳಿಗೆ ಮತ್ತು ಅವರ ಧರ್ಮಪತ್ನಿಯಾದಂಥ ವಿಜಯಲಕ್ಷ್ಮಿ ಅವರಿಗೆ ಸೇರಬೇಕಾದಂಥದ್ದು. ಮುಂದಿನ ದಿವಸಗಳಲ್ಲಿ ದರ್ಶನ್ ಅವ್ರ ಭವಿಷ್ಯ ಚೆನ್ನಾಗಿರಲಿ ಅನ್ನುವಂಥ ಒಂದು ಪ್ರಾರ್ಥನೆ ನನ್ನ ಕಡೆಯಿಂದ ನಡೆಯುತ್ತೆ. ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗವನ್ನು ಎತ್ತುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅದಾದಮೇಲೆ ರಾಜಕೀಯದಲ್ಲೂ ಉನ್ನತವಾದಂಥ ಒಂದು ಭವಿಷ್ಯ ಇದೆ. ರಾಜಕೀಯದಲ್ಲೂ ಅವ್ರ ಮೇಲೆ ಬರ್ತಾರೆ. ಸಮಾಜಮುಖಿಯಾಗಿ ನಾಲ್ಕಾರು ಜನಗಳಿಗೆ ಸೇವೆಯನ್ನು ಮಾಡ್ತಾರೆ.